ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ನಿಮಗೆಲ್ಲ ಗೊತ್ತೇ ಇದೆ, ನವಗ್ರಹಗಳು, ನವಕಾಂಡ ಋಷಿಗಳು, ನವರಸಗಳು, ನವರತ್ನಗಳು, ಹೀಗೆ ನವವಿಧದ ಭಕ್ತಿ ಅಂತ ಕೂಡ ಇದೆ. ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಆತ್ಮೀಯರೇ, ನವವಿಧದ ಭಕ್ತಿಗಳು ಅಂದ್ರೆ ಏನು, ಯಾವ ಯಾವ ಥರದಲ್ಲಿ ಭಕ್ತಿ ಭಾವದಿಂದ ಭಗವಂತನ ಚರಣಾರವಿಂದ ಪಡೆಯಬಹುದು, ಹಾಗೆ ಅದರಲ್ಲಿ ನೆಮ್ಮದಿ, ಶಾಂತಿ ಹಾಗೂ ಸಮೃದ್ಧಿ, ಮುಕ್ತಿ ಪಡೆಯಬಹುದು, ಯಾರ್ಯಾರು ಯಾವ್ಯಾವ ರೀತಿ ಭಕ್ತಿ ಮಾಡಿದ್ದಾರೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ನವವಿಧದ ಭಕ್ತಿಗಳ ಹೆಸರನ್ನು ಹೇಳ್ತೀನಿ. ಅದು ಶ್ರೀಮದ್ ಭಾಗವತದಲ್ಲಿ ಸಾಕ್ಷಾತ್ ಭಗವಂತನೇ ಹೇಳಿದ್ದು. ಅದ್ಯಾವುದು ಅಂತ ನೋಡೋದಾದ್ರೆ ಶ್ರವಣಂ, ಕೀರ್ತನಂ, ಸ್ಮರಣಂ, ಪಾದಸೇವನಂ, ಅರ್ಚನಂ, ವಂದನಂ, ದಾಸ್ಯಂ, ಸಖ್ಯಂ, ಆತ್ಮನಿವೇದನಂ. ಇದು ನವವಿಧದ ಭಕ್ತಿಗಳು. ಅದರ ಸಾಧನೆ ಹಾಗೂ ಯಾರ್ಯಾರು ನಮ್ಮ ಕಣ್ಣೆದುರು ಉದಾಹರಣೆಯಾಗಿ ಕಾಣ್ತಾರೆ ಅನ್ನೋ ವಿಚಾರ ಇವತ್ತು ನಾನು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ಶ್ರವಣಂ. ಶ್ರವಣಂ ಅಂದ್ರೆ ಕೇಳುವುದು ಎಂಬ ಅರ್ಥ. ಭಗವಂತನ ಸ್ವರೂಪ, ಭಗವಂತನ ಗುಣಗಳು, ಭಗವಂತನ ಲೀಲೆಗಳು ಅಥವಾ ದೈವಿಕ ನಾಟಕಗಳು, ಅವರ ಪವಾಡಗಳು, ಅವರ ಕತೆಗಳನ್ನು ಕೇಳೋದ್ರಿಂದ ಭಕ್ತನ ಮನಸ್ಸು ಕಾಮ, ಕ್ರೋಧ, ಲೋಭ, ಮತ್ಸರಗಳಂತಹ ಕೆಟ್ಟ ಗುಣಗಳಿಂದ ಶುದ್ಧನಾಗಿ ಭಕ್ತನು ಭಗವಂತನಲ್ಲಿ ಸೇರಿ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಂಡು ಮುಕ್ತ ಪಡೆಯುತ್ತಾನೆ ಅಂತ ಶುಕಮುನಿಗಳು ಶ್ರೀಮದ್ ಭಾಗವತದಲ್ಲಿ ಹೇಳಿದ್ದಾರೆ. ಹಾಗೆ ಅದನ್ನು ಕೇಳಿದ ಆಲಿಸಿದ ಪರೀಕ್ಷಿತ್ ಮಹಾರಾಜ ಶ್ರೀಕೃಷ್ಣನಿಂದ ಮೋಕ್ಷವನ್ನು ಪಡೆದನು. ಕೀರ್ತನಂ, ನಿರಂತರವಾಗಿ ಭಗವಂತನ ನಾಮಸ್ಮರಣೆ, ನಾಮವನ್ನು ಹೇಳುವುದು ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಬೇರೆ ವಿಚಾರ ಮನಸ್ಸಲ್ಲಿ ಗೊಣಗೋದಕ್ಕಿಂತ ಭಗವಂತನ ನಾಮ ಕೀರ್ತನೆಯನ್ನು ಪ್ರತಿಕ್ಷಣ ಮನಸ್ಸಿನಲ್ಲಿ ನೆನೆದು ಧ್ರುವ, ದ್ರೌಪದಿ, ಪ್ರಹ್ಲಾದ, ಮೀರಾ, ಚೈತನ್ಯ ಮಹಾಪ್ರಭುಗಳು ಮತ್ತು ತುಕಾರಾಮ್ನಂತಹ ಭಕ್ತರು ದೇವರ ಸಾಕ್ಷಾತ್ಕಾರವನ್ನು ಸಾಧಿಸಿದ್ದಾರೆ. ತುಂಬಾ ಹೇಳೋದು ಬೇಡ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಈ ಕೀರ್ತನೆ ಹೇಳಿ ನೋಡಿ, ನಿಮಗೂ ಕೂಡ ನೆಮ್ಮದಿ ಸಿಕ್ಕೇ ಸಿಗುತ್ತೆ. ಮೂರನೇದಾಗಿ ಸ್ಮರಣಂ. ಸ್ಮರಣಂ ಎಂದರೆ ಭಗವಂತನ ನೆನಪು. ಸದಾ ಅವನ ಸೌಂದರ್ಯ, ಗಾಂಭೀರ್ಯ ಮತ್ತು ಕರುಣೆಯ ಚಿಂತನೆಯನ್ನು ಆನಂದಿಸೋದು. ಸ್ಮರಣೆಯ ಮೂಲಕ ದೇವರನ್ನು ಸಾಕ್ಷಾತ್ಕರಿಸಿದ ಭಕ್ತ ಶ್ರೇಷ್ಠ ಉದಾಹರಣೆ ಅಂದರೆ ಪ್ರಹ್ಲಾದ.
ನಾಸ್ತಿಕನಾದ ತಂದೆ ಹಿರಣ್ಯಕಶಿಪು ಕೊಟ್ಟ ಅನೇಕ ಕಷ್ಟಗಳಿಂದ ನಿರಂತರವಾಗಿ ನಾರಾಯಣನನ್ನು ಸ್ಮರಿಸಿದ ಪ್ರಹ್ಲಾದನಿಗೆ ನರಸಿಂಹ ರೂಪದಲ್ಲಿ ರಕ್ಷಿಸಿ ಅನುಗ್ರಹಿಸಿದ ಕತೆ ನಿಮಗೆಲ್ಲ ಗೊತ್ತೇ ಇದೆ. ನಾರಾಯಣನ ನಾಮಸ್ಮರಣೆ ಮಾಡಿದವರಿಗೆ ಜೀವನದಲ್ಲಿ ಯಾವುದೇ ಸ್ಥಿತಿಗೂ ಎಂದಿಗೂ ಭಯಪಡುವ ಅಗತ್ಯ ಇಲ್ಲ. ನಂಬಿಕೆ ಇಟ್ಟರೆ ಸಾಕು, ಖಂಡಿತ ಕಾಪಾಡ್ತಾನೆ ನಾರಾಯಣ. ಪಾದಸೇವನಂ ಅಂದ್ರೆ ಗುರು ಹಿರಿಯರ, ತಂದೆ ತಾಯಂದಿರ ಪಾದಸೇವೆಯನ್ನು ಮಾಡಬೇಕು. ವಯಸ್ಸಾದವರು ಹಾಗೂ ಸಾಧನೆಯನ್ನು ಮಾಡಿದ ಸಾಧಕರ ಪಾದಸೇವೆ ಮಾಡಿ ಮಾರ್ಗದರ್ಶನ ಪಡೆದ್ರೆ ನಿಮಗೆ ಸಕಲ ಸಂಪತ್ತು, ಐಶ್ವರ್ಯ, ಆರೋಗ್ಯ, ನೆಮ್ಮದಿ, ಯಶಸ್ಸು ನಿಮ್ಮ ಹಿಂದೆ ಬರುತ್ತೆ. ಅದಕ್ಕೆ ಉದಾಹರಣೆ ಮಹಾಲಕ್ಷ್ಮಿಗಿಂತ ಯಾರನ್ನೂ ಹೇಳಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತು, ನೀವೆಲ್ಲ ನೋಡೇ ಇರ್ತೀರ, ವೈಕುಂಠದಲ್ಲಿ ಸ್ಥಿತಿಕಾರಕನ ಮಹಾವಿಷ್ಣುವಿನ ಪಾದಸೇವೆ ಮಾಡ್ತಾ ಮಹಾಲಕ್ಷ್ಮಿ ಯಾವಾಗಲೂ ಇರ್ತಾರೆ. ಲಕ್ಷ್ಮಿ ಚಂಚಲೆ ಹಾಗೂ ಸಂಪತ್ತಿನ ಅಧಿಪತಿ. ಅಂತಹ ಲಕ್ಷ್ಮಿಯೇ ವಿಷ್ಣುವಿನ ಪಾದಸೇವೆ ಮಾಡ್ತಾ ಇರ್ತಾರೆ. ಪಾದ ಸೇವೆಯೇ ಶ್ರೇಷ್ಠವೆಂದು ನಿರೂಪಿಸಿದ್ದಾರೆ. ಸದಾ ವಿಷ್ಣುವಿನ ಹೃದಯದಲ್ಲಿ ನೆಲೆಸಿದ್ದಾರೆ ಮಹಾಲಕ್ಷ್ಮಿ. ಅರ್ಚನಂ ಭಗವಂತನಿಗೆ ವಿವಿಧ ಪುಷ್ಪ ಫಲಗಳನ್ನು ಅರ್ಪಿಸಿ ಭಗವಂತನ ಹಲವು ನಾಮಗಳಿಂದ ಪೂಜಿಸುವುದರಿಂದ ನಿಮಗೆ ನೆಮ್ಮದಿ, ಸಂತೋಷ ಹಾಗೂ ಕೈಗೊಂಡ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತೆ. ಅರ್ಚನೆಯ ಮೂಲಕ ಭಗವಂತನ ನಾಮಸ್ಮರಣೆ ಹಾಗೂ ನಮ್ಮ ಶ್ರದ್ಧೆ ಹಾಗೂ ಭಕ್ತಿಭಾವದಿಂದ ಅರ್ಪಿಸಿದ ಹವಿಸ್ಸು ಕೂಡ ಭಗವಂತನಿಗೆ ತಲುಪುತ್ತೆ. ಅಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾದವ್ರಿಗೂ ದೇವರ ದೃಷ್ಟಿಯಿಂದ, ಗುರುಗಳ ದೃಷ್ಟಿಯಿಂದ ಪಾಪ ವಿಮುಕ್ತರಾಗ್ತಾರೆ ಅಂತ ನಮ್ಮ ಸನಾತನ ಸಂಸ್ಕೃತಿ ಹಾಗೂ ಪುರಾಣ ಹೇಳುತ್ತೆ. ಅದಕ್ಕೆ ಪೃಥು ಮಹಾರಾಜ ಸಾಕ್ಷಿ ಅಂತ ಹೇಳ್ಬೋದು. ತನ್ನನ್ನು ತಾನೇ ಅರ್ಪಿಸಿಕೊಂಡು ಎಲ್ಲವನ್ನೂ ಮತ್ತೆ ಪಡೆದುಕೊಂಡ ಕತೆ ಭಾಗವತದಲ್ಲಿದೆ. ಅಷ್ಟಲ್ಲದೆ ಹೇಳ್ತಾರ, ದೇವ ಬೊಂಬೆ, ಪೂಜೆ ಆಟ, ಭಕ್ತಿ ಸೋಜಿಗ ಅಂತ. ಭಕ್ತಿ ಯಾವತ್ತೂ ಸೋಜಿಗ. ವಂದನಂ ವಂದನಂ ಅಂದ್ರೆ ನಮಸ್ಕರಿಸುವುದು ಅಂತ. ಈಗ ಒಂದು ಸಣ್ಣ ಕತೆ ಹೇಳ್ತೀನಿ. ಅಕ್ರೂರ ಭಗವಾನ್ ಶ್ರೀಕೃಷ್ಣನ ಚಿಕ್ಕಪ್ಪ. ಕೃಷ್ಣನನ್ನು ಕೊಲ್ಲಲು ಮಥುರಾಗೆ ಆಹ್ವಾನಿಸಲು ದೂತನಾಗಿ ಕಳಿಸಲ್ಪಟ್ಟ ಕಂಸನ ಆಸ್ಥಾನದಲ್ಲಿದ್ದ ಅಕ್ರೂರ ಕೃಷ್ಣನನ್ನು ಭೇಟಿಯಾಗಲು ವೃಂದಾವನಕ್ಕೆ ಬರ್ತಾನೆ. ವೃಂದಾವನಕ್ಕೆ ಬಂದ ಕೂಡಲೇ ಕೃಷ್ಣನ ಪಾದದ ಗುರುತುಗಳು ಅಂದ್ರೆ ಶಂಖ, ಚಕ್ರ, ಗದ, ಕಮಲದ ಗುರುತುಗಳು ಹೆಜ್ಜೆ ಹೆಜ್ಜೆಗೂ ಇವನಿಗೆ ಕಾಣಸಿಗುತ್ತೆ. ದೈವ ಭಕ್ತನಾಗಿದ್ದ ಇವನು ಅವನೇ ವಿಷ್ಣು ಎಂದು ಸ್ಮರಿಸಿ ಕೂಡಲೇ ರಥದಿಂದ ಇಳಿದು ಹೆಜ್ಜೆ ಹೆಜ್ಜೆಗೆ ನಮಸ್ಕರಿಸಿ ಮುಂದೆ ನಡೀತಾನೆ. ಅದಾದ ಮೇಲೆ ಅವನು ಮೋಕ್ಷವನ್ನು ಪಡ್ಕೋತಾನೆ. ಯಾರು ಸಾಧಕರಾಗಿರ್ತಾರೆ, ನಮಗೆ ಸನ್ಮಾರ್ಗದಲ್ಲಿ ದಾರಿ ತೋರಿಸ್ತಾರೆ, ಅಂಥವರ ಪಾದಗಳಿಗೆ ನಮಿಸುವುದು, ವಂದಿಸುವುದು ಒಂದು ಭಕ್ತಿಯ ಮಾರ್ಗ.
ದಾಸ್ಯಂ ಇದು ಭಕ್ತಿಯ ಏಳನೇ ರೂಪ. ಇಲ್ಲಿ ಭಕ್ತನು ಭಗವಂತನ ಸೇವಕ ಎಂದು ಮಾತ್ರ ಅಲ್ಲದೆ ಭಗವಂತನ ಭಕ್ತರ ಸೇವಕನಾಗಿಯೂ ಕೂಡ ಸೇವೆ ಸಲ್ಲಿಸ್ತಾನೆ. ಯಾವುದೇ ಕೀಳರಿಮೆ ಇಲ್ಲ. ಭಗವಂತನು ಆಜ್ಞಾಪಿಸುವ ಎಲ್ಲ ಕೆಲಸಗಳನ್ನು ಮಾಡಬೇಕು ಹಾಗೂ ಯಾವುದೇ ಪ್ರತಿಫಲಾಪೇಕ್ಷೆ ಇಟ್ಕೊಳ್ಬಾರ್ದು. ಹಾಗೆ ಭಗವಂತನಲ್ಲಿ ತನೀಲನಾಗಿರ್ಬೇಕು. ನಾವು ಭಗವಂತನಲ್ಲಿ ಅಷ್ಟು ದಾಸ್ಯದಿಂದ ಇದ್ದಾಗ ಭಗವಂತನಲ್ಲಿ ಕೇಳೋದಕ್ಕೆ ಏನು ಉಳಿದಿರುತ್ತೆ? ಎಲ್ಲವನ್ನೂ ಅರಿತ ಭಗವಂತನೇ ಕೊಡ್ತಾನೆ ಅಲ್ವಾ? ಹಾಗಂತ ಹಾಗೆ ನಿರ್ಮಲ ಭಾವದಿಂದ ದಾಸನಾಗಿರುವುದು ಬಹಳ ಕಷ್ಟ ಸಾಧ್ಯ. ಆದರೆ ಆ ರೀತಿ ದಾಸ್ಯ ಮತ್ತು ದಾಸನಾಗಿ ಭಗವಂತನ ಸೇವೆ ಮಾಡಿರುವ ಏಕೈಕ ಉದಾಹರಣೆ ಅಂದ್ರೆ ಹನುಮಂತ. ಸಖ್ಯಂ ಭಕ್ತಿಯ ಎಂಟನೇ ರೂಪ. ಇದರಲ್ಲಿ ಭಕ್ತನು ತನ್ನನ್ನು ತಾನು ಪರಮಾತ್ಮನ ಸ್ನೇಹಿತ ಅಥವಾ ಸಖ ಎಂದು ಪರಿಗಣಿಸಬಹುದು. ಅದಕ್ಕೆ ಉದಾಹರಣೆ ಶ್ರೀಕೃಷ್ಣ ಹಾಗೂ ಅರ್ಜುನರ ಸ್ನೇಹ. ಅವರಿಬ್ಬರು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ರಂತೆ. ಅರ್ಜುನನ ರಥವನ್ನು ಕೃಷ್ಣ ಸಾರಥಿಯಾಗಿ ನಡೆಸಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಯುದ್ಧ ಭೂಮಿಯಲ್ಲಿ ಗೊಂದಲಕ್ಕೀಡಾದಾಗ ಭಗವಂತ ಗೀತೆಯನ್ನು ಉಪದೇಶಿಸಿ ತನ್ನ ವಿಶ್ವರೂಪವನ್ನು ಸ್ನೇಹಿತನಿಗೆ ತೋರಿಸ್ತಾನೆ. ಆಗ ಅರ್ಜುನ ಗಾಬರಿಗೊಂಡು ಕ್ಷಮೆಯಾಚಿಸಿ, ನಾನು ನಿನ್ನ ಮಹಿಮೆಯನ್ನು ಅರಿಯದೆ ಓ ಕೃಷ್ಣ, ಓ ಯಾದವ, ಓ ಗೆಳೆಯ, ಏ ಸಖ ಅಂತೆಲ್ಲ ಕೂಗಿದ್ದೇನೆ, ದಯಮಾಡಿ ಕ್ಷಮಿಸು ಎಂದಾಗ ನೀನು ನನ್ನನ್ನು ಸ್ನೇಹಿತನಾಗಿ ಪರಿಗಣಿಸಿದ್ದೀಯ, ನಿನ್ನ ಸ್ನೇಹಕ್ಕೆ ಮೆಚ್ಚಿ ನಾನು ನಿನಗೆ ಸಹಾಯವನ್ನು ಮಾಡಿದ್ದೇನೆ, ಅದು ಸ್ನೇಹವೂ ಕೂಡ ಒಂದು ಭಕ್ತಿ ಅಂತ ಶ್ರೀಕೃಷ್ಣ ಹೇಳಿದ್ನಂತೆ. ಒಂಬತ್ತನೆಯದು ಆತ್ಮನಿವೇದನಂ. ಅಂದರೆ ಭಕ್ತನು ಹೃದಯದಲ್ಲಿ ಯಾವುದೇ ಅಹಂಕಾರವಿಲ್ಲದೆ ಪರಮಾತ್ಮನಿಗೆ ಸಂಪೂರ್ಣ ಶರಣಾಗತಿ ಹೊಂದುವುದು ನಿಜವಾದ ಭಕ್ತಿ. ಕಷ್ಟ ಕಾರ್ಪಣ್ಯಗಳಿಗೆ, ಲೋಕ ಕಲ್ಯಾಣಕ್ಕಾಗಿ ಸಕಲ ಕಷ್ಟಗಳನ್ನು ಎದುರಿಸಿ ಕೃಷ್ಣನಿಂದಲೇ ಎಲ್ಲವೂ ಬಂದಿದ್ದು, ಎಲ್ಲವೂ ಅವನಿಗೇ ಸೇರಿದ್ದು ಎಂದು ಭಗವಂತನಿಗೆ ಎಲ್ಲವನ್ನೂ ಸಮರ್ಪಿಸಲು, ನಾನು ಬರುವಾಗ ಬಂದಿದ್ದು ಬೆತ್ತಲೆ, ಹೋಗುವಾಗ ಹೋಗುವುದೂ ಬೆತ್ತಲೆ, ಎಲ್ಲವೂ ಭಗವಂತನ ಸೃಷ್ಟಿಯಿಂದಲೇ ಎಂದು ತಿಳಿದು ತನ್ನನ್ನು ತಾನು ಭಗವಂತನಿಗೆ ಅರ್ಪಿಸಿಕೊಂಡ ಬಲಿ ಚಕ್ರವರ್ತಿ, ಅಂಬರೀಷ ಇವರೆಲ್ಲ ಆತ್ಮನಿವೇದನೆಗೆ ಸಾಕ್ಷಿ ಅಂತ ಹೇಳಬಹುದು. ಇದೆಲ್ಲ ಭಕ್ತಿಯ ಅಗಾಧತೆಯನ್ನು ಎತ್ತಿ ತೋರಿಸುತ್ತೆ. ನಿಮ್ಮಲ್ಲಿ ಏನೂ ಇಲ್ಲ ಅಂದ್ರೂ ಪರವಾಗಿಲ್ಲ, ಶ್ರೀಕೃಷ್ಣ ಹೇಳೋದು ಏನ್ ಗೊತ್ತಾ? ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯ ಪ್ರಯಶ್ಚತಿ. ಯಾರು ನನಗೆ ಭಕ್ತಿ ಮತ್ತು ಶ್ರದ್ಧೆ ಮನಸ್ಸುಗಳಿಂದ ಎಲೆ, ಹೂವು, ಹಣ್ಣು ಅಥವಾ ಸ್ವಲ್ಪ ನೀರನ್ನು ಅರ್ಪಿಸುತ್ತಾರೋ ಅದನ್ನು ನಾನು ಸ್ವೀಕರಿಸುತ್ತೇನೆ. ಸದಾ ಭಗವಂತನ ನಾಮಸ್ಮರಣೆ ಮಾಡುತ್ತಾ, ಯಾವಾಗಲೂ ಒಳ್ಳೆಯದನ್ನೇ ಬಯಸ್ತಾ, ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇರ್ತಾರೋ ಅವರೆಲ್ಲರಿಗೂ ನನ್ನ ಕೃಪೆ ಇರುತ್ತೆ ಅಂತ ಶ್ರೀಕೃಷ್ಣ ಹೇಳ್ತಾನೆ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.